ಗೋಭಕ್ಷಕರಿಂದ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬೇಡಿ ಎಂದು ಶ್ರೀರಾಮ ಸೇನೆಯ ಸಂಸ್ಥಾಪಕ pramodmutalik ಹೇಳಿದ್ದಾರೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ ಮಾತನಾಡಿದ ಶ್ರೀರಾಮ ಸೇನೆಯ ಸಂಸ್ಥಾಪಕ pramodmutalik, ಗೋಭಕ್ಷಕರಿಂದ ಯಾವುದೇ ವಸ್ತುಗಳನ್ನು ಖರೀದಿ ಮಾಡಬೇಡಿ, ಹಲಾಲ್ ಮಾಡಿದ ವಸ್ತುಗಳನ್ನು ತೆಗೆದುಕೊಳ್ಬೇಡಿ, ಅಪವಿತ್ರವಾದ ವಸ್ತು ಖರೀದಿ ಮಾಡಿದ್ರೆ ಅಪಚಾರವಾಗುತ್ತೆ. ಶಾಸ್ತ್ರಬದ್ಧವಾದ ಮಣ್ಣಿನ ಗಣಪತಿಯ ಮೂರ್ತಿಯನ್ನೇ ಪೂಜೆ ಮಾಡಬೇಕು ಹೊರತು ಪಿಒಪಿ ಗಣಪತಿ ಶಾಸ್ತ್ರಕ್ಕೆ ಯೋಗ್ಯವಾದದ್ದಲ್ಲ, ಅಪವಿತ್ರವಾದದ್ದು. ಗಣಪತಿಯ ಮೆರವಣಿಗೆಗಳಲ್ಲಿ, ಮಂಟಪಗಳಲ್ಲಿ ಅಶ್ಲೀಲ ಗೀತೆಗಳನ್ನ, ಚಲನಚಿತ್ರ ಗೀತೆಗಳನ್ನ ಹಾಕುವಂತಿಲ್ಲ. ಕೇವಲ ಭಕ್ತಿಗೀತೆಗಳನ್ನೇ ಹಾಕಿ ಗಣೇಶೋತ್ಸವ ಆಚರಿಸುವಂತೆ ಮುತಾಲಿಕ್ ಮನವಿ ಮಾಡಿದ್ದಾರೆ.
ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಣೇಶೋತ್ಸವ ಹಬ್ಬಕ್ಕೆ ತಮಗೆ ತಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಬಂಧುಗಳೇ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಲಾಲ ಮುಕ್ತ ಗಣೇಶನ ಹಬ್ಬವನ್ನು ಆಚರಣೆ ಮಾಡಬೇಕು. ಗೋಭಕ್ಷಕರಿಂದ, ಗೋಹಂತಕರಿಂದ ಯಾವುದೇ ವಸ್ತುಗಳನ್ನ ಖರೀದಿ ಮಾಡಬೇಡಿ. ಅಪವಿತ್ರವಾದ್ದು, ಹಲಾಲು ಮಾಡಿದ್ದು ಅನ್ನುವಂಥದ್ದು ಇರುತ್ತದೆ. ಯಾರೂ ಕೂಡ ಆ ರೀತಿಯ ಅಪರಾಧವನ್ನ, ತಪ್ಪನ್ನ, ಅಪವಿತ್ರತೆಯನ್ನ ಮಾಡಬಾರದು ಅಂತನ್ನುವಂಥದ್ದು ನಾನು ಕಳಕಳಿಯಿಂದ ವಿನಂತಿ ಮಾಡಿಕೊಳ್ತಾ ಇದ್ದೀನಿ. ಶಾಸ್ತ್ರಬದ್ಧವಾದಂಥ ಮಣ್ಣಿನ ಗಣಪತಿಯ ಪೂಜೆಯನ್ನೇ ಮಾಡಬೇಕು. ಪಿಒಪಿ ಗಣಪತಿ ಶಾಸ್ತ್ರಕ್ಕೆ ಯೋಗ್ಯವಾದ್ದಲ್ಲ, ಅದನ್ನು ಅದು ಅಪವಿತ್ರವಾದ್ದು. ಪಿಒಪಿ ಗಣಪತಿಯನ್ನು ಉಪಯೋಗಿಸಬಾರದು. ಇನ್ನು ಮೆರವಣಿಗೆಗಳಲ್ಲಿ, ಮಂಟಪಗಳಲ್ಲಿ ಅಶ್ಲೀಲ ಗೀತೆಗಳನ್ನ, ಸಿನಿಮಾ ಗೀತೆಗಳನ್ನ ಹಾಕಬೇಡಿ. ಭಕ್ತಿ ಗೀತೆಗಳನ್ನ ಹಾಕಿ ಗಣೇಶೋತ್ಸವವನ್ನು ಆಚರಣೆ ಮಾಡುವ ಮಾಡಿ ಶೋಭೆ ತಗೊಂಡ್ಬನ್ನಿ ಅಂತನ್ನುವಂಥದ್ದು ವಿನಂತಿ ಮಾಡ್ತಾ ಇದ್ದೀನಿ. ಪಟಾಕಿಯನ್ನ, ಹೂವು, ಹಣ್ಣು, ತರಕಾರಿ, ಇನ್ಯಾವುದೇ ಸೌಂಡ್ ಸಿಸ್ಟಮ್ ಇರ್ಬೋದು, ಅಲಂಕಾರ ವಸ್ತು ಇರ್ಬೋದು, ಇಲೆಕ್ಟ್ರಿಕ್ ಸಾಮಗ್ರಿಗಳಿರ್ಬೋದು, ಸೊ ಇವು ಇವೆಲ್ಲವನ್ನೂ ಕೂಡ ಪವಿತ್ರವಾದಂತಹದ್ದನ್ನ ತಗೊಂಡು ಖರೀದಿ ಮಾಡಬೇಕು. ಹಲಾಲವಾದ ಹಲಾಲು ಮಾಡಿದ್ದನ್ನ ತಗೊಳ್ಳಬಾರದು ಅಂತನ್ನುವಂಥದ್ದು ನಾನು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ನಮ್ಮ ದೇವರು, ನಮ್ಮ ಗಣೇಶ, ನಾವು ನಾವು ಪೂಜೆ ಮಾಡುವಂತಹದ್ದು. ಇಲ್ಲಿ ಅಪವಿತ್ರವಾದ ವಸ್ತುವನ್ನ ಖರೀದಿ ಮಾಡಿದರೆ ಶಾಸ್ತ್ರಕ್ಕೆ ವಿರುದ್ಧವಾಗತ್ತೆ. ಸೊ ಹಾಗಾಗಿ ಎಲ್ಲರೂ ಕೂಡ ಇದನ್ನು ಪಾಲಿಸಬೇಕು ಅಂತನ್ನುವಂಥದ್ದು ವಿನಂತಿಯನ್ನ ಮಾಡ್ತಾ ಇದ್ದೀನಿ. ಇದರ ಜೊತೆಗೆ ಮೆರವಣಿಗೆಯಲ್ಲಿ ಹೋಗಬೇಕಾದ್ರೆ ಮದ್ಯ ಸೇವನೆ ಆಗಲಿ, ಗುಟ್ಕಾ ಸ್ಟಾರ್ ತಿನ್ನೋದಾಗಲಿ, ಇದನ್ನ ತಪ್ಪಿಸ್ಬೇಕು, ಇದನ್ನ ಮಾಡಬಾರದು, ಇದು ನಿಷಿದ್ಧವಾದ್ದು. ಸೊ ನಮ್ಮ ದೇವರಿಗೆ ನಾವೇ ಅಪಮಾನ ಮಾಡಬಾರದು ಅಂತನ್ನುವಂಥದ್ದು ನಾನು ವಿನಂತಿ ಮಾಡ್ತಾ ಇದ್ದೀನಿ. ಇನ್ನು ಸಾಮೂಹಿಕ ವಿಸರ್ಜನೆ ಮಾಡುವಂತಹ ಪ್ರಕ್ರಿಯೆಯನ್ನ ಎಲ್ಲರೂ ಒಪ್ಪಿಗೆಯ ಮೇರೆಗೆ ಮಾಡಬೇಕು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ. ಇನ್ನೊಮ್ಮೆ ನಿಮಗೆಲ್ಲರಿಗೂ ಕೂಡ ಶುಭಾಶಯಗಳು.
Iranna Ganachari, T V twenty Kannada news, Hukkeri.
ವೀಕ್ಷಕರೇ, ಟಿವಿ ಟ್ವೆಂಟಿ ಕನ್ನಡ ನ್ಯೂಸ್ ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.